ನಮಸ್ತೆ ರೈತ ಬಂಧುಗಳೇ. ನಾಳಿತ್ತು ಅಂದರೆ ಭಾಳಷ್ಟು ಕೊನೆ ಬರ್ತಾ ಇತ್ತು, ಹಳಕ್ಕೆ ನಿಲ್ತಾ ಇರಲಿಲ್ಲ, ಹಳಕ್ಕೆಲ್ಲ ಉದುರು ಹೋಗ್ತಾ ಇತ್ತು. ಅಲ್ಲಿ ಈಗ ಒಂದು 3 ವರ್ಷದ ಹಿಂದೆ ನಮ್ಮ ಗೆಳೆಯ ಒಬ್ರು ಬಂದ್ಕೊಂಡ್ಬಿಟ್ಟು ಮಿನ್ಶಕ್ತಿ ಅನ್ನೋ ಪ್ರಾಡಕ್ಟನ್ನು ನನಗೆ ಪರಿಚಯಿಸಿದ್ರು. ಇದರಲ್ಲಿ ಮಿನ್ಶಕ್ತಿ ಅನ್ನೋ ಪ್ರಾಡಕ್ಟ್ನಲ್ಲಿ ಹರಳು ಸುಣ್ಣ ಆಗಿರುತ್ತೆ ಇದು. ಇದರ ನಾವು ಪುಡಿ ಸುಣ್ಣ ಹಾಕೋದ್ರಿಂದ ಒಂದು ಮಳೆಗೆ ಅದು ತೇಲ್ಕೊಂಡು ಹೋಗ್ತಾ ಇತ್ತು. ಅದರಿಂದ ನಮಗೆ ಬೆನಿಫಿಟ್ ಸಿಗೋಕ್ಕಿಂತ ಲಾಸ್ ಆಗ್ತಾ ಇತ್ತು. ಜೊತೆಗೆ ಇನ್ನೊಂದು ಪ್ರಾಬ್ಲಮ್ ಅಂತಂದರೆ ಲೇಬರ್. ಒಂದು ನಾವು ಕಲ್ಟಿವೇಟರ್ ಹೊಡೆಸ್ಲಿಕ್ಕೆ ಇನ್ವೆಸ್ಟ್ಮೆಂಟಿಂಗ್ ಮಾಡಬೇಕಿತ್ತು. ಅದ್ರ ಜೊತೆಗೆ ಹಾಕೋ ಲೇಬರ್ಗಳಿಗೆ ಪುಡಿ ಸುಣ್ಣ ಪೌಡ್ರ್ ಹಾಕಿ ಮುಖಕ್ಕೆ ಬರೋದ್ರಿಂದ ಅವರಿಗೆ ಮೂಗಿನ ಮೂಲಕ ದೇಹಕ್ಕೆ ಆ ಸುಣ್ಣದಂಶ ಸೇರ್ಕೊಳ್ಳೋದ್ರಿಂದ ಅವರಿಗೆ ಆಲ್ರೆಡಿ ಆರೋಗ್ಯಕ್ಕೂ ಹಾನಿ ಆಗ್ತಾ ಇತ್ತು. ಇದೆಲ್ಲ ಪ್ರಾಬ್ಲಮ್ಗಳು ಅವರಿಗೂ ಇಲ್ಲ. ಈಗ ನಮಿಗೂ ಏನಾಗುತ್ತೆ ಅಂತಂದರೆ ಈ ಹರಳು ಸುಣ್ಣ ಬೀರೋದ್ರಿಂದ ನಮಿಗೂ ಲೇಬರ್ ಕಾಸ್ಟು ಉಳಿಯುತ್ತೆ. ಜೊತೆಗೆ ಅದಕ್ಕೆ ಬೇಕಾದಷ್ಟು ಆಹಾರಗಳನ್ನು ಮಾತ್ರ ಅದು ತಗೊಳುತ್ತೆ. ಹೆಂಗೆ ನೀವು ಬೇಸಿಗೆನಲ್ಲಿ ಜೆಟ್ ನೀರು ಹೊಡೆದಂಗೂ ಅದನ್ನ ಏನು ತಗೊಳುತ್ತೆ ಅದನ್ನು ಮಾತ್ರ ಅದು ತಗೊಂಡು ಕರೆಕ್ಟಾಗಿ ನೀವು ಎಷ್ಟು ಕರಗುತ್ತೋ ಅಷ್ಟನ್ನು ಮಾತ್ರ ಆ ಮರಕ್ಕೆ ಬೇಕಾದಷ್ಟನ್ನು ಮಾತ್ರ ಪ್ರತಿ ಟೈಮ್ನಲ್ಲೂ ನೀವೇನು ತಗೊಳುತ್ತೆ ಅದನ್ನು ಮಾತ್ರ ನೀವು ನೀರಲ್ಲಿ ಕರಗ್ತಾ ಬರುತ್ತೆ. ಇದರಿಂದ ನಿಮಗೆ ಏನಾಗುತ್ತೆ ಅಂತ ಹೇಳ್ಕೊಂಬಿಟ್ರೆ ಮರಕ್ಕೆ ಬೇಕಾದಷ್ಟು ಆಹಾರಗಳು ಮರ ತಗೊಳುತ್ತೆ, ಬೇಡದೇ ಇರೋದು ಅದರಲ್ಲ ಇರುತ್ತೆ. ಜೊತೆಗೆ ನೆಕ್ಸ್ಟ್ ಟೈಮ್ ನೀರು ಹೊಡೆದಾಗ ಮತ್ತೆ ಕರಗುತ್ತೆ. ಹಂಗಾಕೋಗಿ ನೀವು ಹಾಕಿದ್ದು ಗೊಬ್ಬರಗಳು ಕರ್ಗಿ ನೀಟಾಗಿ ಅದನ್ನ ಆಹಾರಗಳನ್ನು ಬೇರೆ ಮುಖಾಂತರ ಅದು ತಗೊಳುತ್ತೆ. ಅದು ತಗೊಳ್ಳೋದ್ರಿಂದ ಬೇರಿನ ಮೂಲಕ ಆ ಸುಣ್ಣದಂಶ ನೀವು ಕೊನೆಗೆ ಹೋಗೋದ್ರಿಂದ ಹಳಕು ಉದುರಂಥ ಸಮಸ್ಯೆಗಳು ಬಹಳಷ್ಟು ಅವಾಯ್ಡ್ ಆಗುತ್ತೆ. ಇದು ನನಗೆ ಕಂಡು ಬಂತಕ್ಕಂಥ ಪ್ರಯೋಜನ. ನಿಮಗೆ ಹಳಕುದ್ರದ್ ಕಡಿಮೆ ಆಯಿತು ಅಂತಂದ್ರೆ ಆಟೋಮೆಟಿಕ್ ಇಳುವರಿ ಜಾಸ್ತಿ ಆಗುತ್ತೆ. ನಮ್ಮಂಥ ಸಣ್ಣ ರೈತರಿಗೆ ಸ್ವಲ್ಪ ಇಳುವರಿ ಬಂತು ಅಂತ ಹೇಳ್ಕೊಂಡ್ಬಿಟ್ರು ಜಾಸ್ತಿ ಆಯಿತು ಅಂತಂದ್ರೆ ಅದರಿಂದ ತುಂಬ ಪ್ರಯೋಜನ ಆಗುತ್ತೆ. ಯಾಕಂದ್ರೆ ನಾವು ಆಲ್ರೆಡಿ ಸ್ವಲ್ಪ ಬಂಡವಾಳಗಳು ನಮ್ಮ ಹತ್ರ ಇಲ್ಲದೆ ಇರೋ ಬಂಡವಾಳಗಳನ್ನ ಅದಕ್ಕೆ ಹಾಕಿದವಾಗ ನಾವೇನು ಹಾಕ್ತೀವೋ ಅದರಿಂದ ನಿಮಗೆ ಆಗ್ತಕ್ಕಂಥ ಪ್ರಯೋಜನಗಳಾಗಿದೆ. ದಯವಿಟ್ಟು ನೀವು ಪುಡಿ ಸುಣ್ಣಗಳನ್ನು ಯೂಸ್ ಮಾಡೋಕ್ಕಿಂತನೂ ಈ ಮಿನ್ಶಕ್ತಿ ಅನ್ನೋ ಹರಳು ಸುಣ್ಣನ ಏನಿದೆ ನೀವು ಬುಡಕ್ಕೆ ಹಾಕೋದ್ರಿಂದ ನಿಮಗೆ ಸಾಕಷ್ಟು ಪ್ರಯೋಜನಗಳು ಮರಕ್ಕಾಗತ್ತೆ. ಇನ್ನೂ ಒಂದು ಬೆನಿಫಿಟ್ ಅಂತ ಹೇಳ್ಕೊಂಡ್ಬಿಟ್ರೆ ರೋಗದಿಂದನೂ ತಪ್ಪಿಸ್ಕೊಳ್ಳುತ್ತೆ. ಯಾಕಂತಂದ್ರೆ ನಿಮಗೆ ಬೇರಿನ ಮುಖಾಂತರ ಅದಕ್ಕೆ ಬೇಕಾದ ಪೌಷ್ಟಿಕಾಂಶ ಮರ ತಗೊಳ್ಳೋದ್ರಿಂದ ಈಗಾಗಲೇ ಬರ್ತಕ್ಕಂಥ ಚುಕ್ಕಿ ರೋಗ ಆಗಿರಲಿ, ಮತ್ತೊಂದು ರೋಗ ಆಗಿರಲಿ, ಅಥವಾ ಅಂಡೊಡ್ಕ ಆಗಿರಲಿ, ಆ ಥರದ ಎಲ್ಲ ಪ್ರಾಬ್ಲಮ್ಗಳು ನನ್ನಲ್ಲಿ ಮರಗಳಲ್ಲಿ ಭಾಳಷ್ಟು ಅಂಡೊಡ್ಕ ಇತ್ತು, ಎಲ್ಲ ಉದುರಿ ಉದುರಿ ಹೋಗ್ತಾ ಇತ್ತು. ಅದು ಯಾವುದೇ ರೀತಿಯ ಪ್ರಾಬ್ಲಮ್ಗಳು ಈಗ ಎಲ್ಲೋ ಒಂದು ಅಥವಾ ಎರಡು ಮರದಲ್ಲಿ ಇರ್ಬೋದಷ್ಟು ಬಿಟ್ಟರೆ ಉಳಿದಿದ್ದು ಯಾವ ಮರಗಳಲ್ಲೂ ಅಂಡೊಡ್ಕದ ಪ್ರಾಬ್ಲಮ್ಗಳಿಲ್ಲ. ಆಮೇಲೆ ಭಾಳಷ್ಟು ಹಳಕು ಉದುರೋದು ಕಡಿಮೆ ಆಗಿದೆ. ಮತ್ತೆ ನೀವು ತುತ್ತ ದ್ರೋಣ ಅದನ್ನೆಲ್ಲ ಮಿಕ್ಸ್ ಮಾಡೋದನ್ನೆಲ್ಲ ಮಾಮೂಲಿ ಅದನ್ನ ಯಾವ ಥರ ಬಳಸ್ತೀರ ಅದನ್ನು ಬಳಸಲೇಬೇಕಾಗತ್ತೆ. ಆದ್ರೂ ನಿಮಗೆ ಪುಡಿ ಸುಣ್ಣಕ್ಕಿಂತನೂ ಈ ಹರಳು ಸುಣ್ಣ ಏನಿದೆ ಇದು ತೋಟದ ಬಳಸೋದ್ರಿಂದ ಭಾಳಷ್ಟು ಪ್ರಯೋಜನ ನಾನು ಕಂಡುಕೊಂಡಿದ್ದೀನಿ. ಮಾನ್ಯ ರೈತ ಬಾಂಧವರುಗಳಲ್ಲಿ ನಾನು ವಿನಂತಿ ಮಾಡ್ತಾ ಇರ್ತಕ್ಕಂಥ, ನಾನೊಬ್ಬ ಸಣ್ಣ ರೈತ, ನಂಗೆ ತುಂಬ ತೋಟ ಇಲ್ಲ, ವಿನಂತಿ ಮಾಡ್ಕೊಳ್ತಿರೋದು ಏನಂತ ಹೇಳಿದ್ರೆ, ಆದಷ್ಟು ನೀವು ಹರಳು ಸುಣ್ಣ, ಅದರಲ್ಲೂ ಮೀನು ಶಕ್ತಿ ಅನ್ನೋ ಪ್ರಾಡಕ್ಟ್ಗಳನ್ನು ಸ್ವಲ್ಪ ಬಳಸಿ ತೋಟಗಳನ್ನು ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ಇದರಿಂದ ನನ್ನ ಸ್ವಂತ ಅಭಿಪ್ರಾಯ, ಯಾರೂ ಇದು ಮಾಡ್ಕೊಂಡು ಪ್ರಯತ್ನಗಳನ್ನು ನಾನು ಯಶಸ್ಸು ಕಂಡಿದ್ದೀನಿ. ದಯವಿಟ್ಟು ತಾವೂ ಎಲ್ಲರೂ ಇದರಲ್ಲಿ ಯೂಸ್ ಮಾಡಿ ಪ್ರಯೋಜನಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ಕೊಂಬಿಟ್ಟು ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.